ಸಾರ್ಥ ಹರಿಪಾಠ, ಶ್ರೀ ಸಂತ ಜ್ಞಾನೇಶ್ವರ ಹರಿಪಾಠ. देवाचिये द्वारी उभा क्षणभरी तेणे मुक्तीचारी साधियेला. हरी मुखे म्हणा हरी मुखे म्हणा पुण्याची गणना कोण करी. असोनी संसारी जीवा वेगु करी वेदशास्त्र उभारी ब्याहे सदा. ज्ञानदेव म्हणे व्यासांचिया कुणे द्वारकेचा राणा पांडवा घरी. ಭಾವಾರ್ಥ: ದೇವರ ಬಾಗಿಲಲ್ಲಿ ಕ್ಷಣಕಾಲ ನಿಲ್ಲುವುದರಿಂದ ಪಾರಮಾರ್ಥ ಪ್ರಾಪ್ತಿಯ ಸಾಧನ ಮಾರ್ಗದಲ್ಲಿ ಜೀವನದಲ್ಲಿ ನಿತ್ಯ ಕ್ಷಣ ಹೊತ್ತು ನಾಮಸ್ಮರಣೆ ಮಾಡುವುದಕ್ಕೆ ನಿಲ್ಲುವುದರಿಂದ ಸಲೋಕತ, ಸಮೀಪತ, ಸಾರೂಪ್ಯತ, ಸಾಯುಜ್ಯತ ನಾಲ್ಕು ರೀತಿಯ ಮುಕ್ತಿಗಳನ್ನು ಸಾಧಿಸಬಹುದು. ಮುಖದಿಂದ ಹರಿಹರಿ ಅನ್ನಿರಿ. ಇದರಿಂದ ಬರುವ ಪುಣ್ಯದ ಗಣನೆ ಯಾರೂ ಮಾಡಲು ಸಾಧ್ಯವಿಲ್ಲ. ಎಣಿಕೆ ಮಾಡಲು ಬಾರದಷ್ಟು ಪುಣ್ಯ ಬರುವುದು. ಸಂಸಾರದಲ್ಲಿದ್ದುಕೊಂಡು ನಾಲಿಗೆಯನ್ನು ಸದಾ ನಾಮಸ್ಮರಣೆಯ ಅಭ್ಯಾಸ ಮಾಡಿರಿ ಎಂಬುದಾಗಿ ವೇದಶಾಸ್ತ್ರಗಳು ಸಾರಿ ಹೇಳುತ್ತವೆ. ಇಂಥ ಹರಿನಾಮ ಸ್ಮರಣೆಯನ್ನು ಮಾಡಿದ್ದರಿಂದ ಪಾಂಡವರು ದ್ವಾರಕೆಯ ರಾಜನಾದ ಶ್ರೀಕೃಷ್ಣನು ಅವರ ಮನೆಯಲ್ಲಿ ದಾಸನಾಗಿ ದುಡಿಯುತ್ತಿದ್ದನೆಂದು ಮಹರ್ಷಿ ವ್ಯಾಸರು ಮಹಾಭಾರತದಲ್ಲಿ ಹೇಳಿರುವರು. ಅದನ್ನೇ ಶ್ರೀ ಸಂತ ಜ್ಞಾನದೇವರು ಹೇಳುವರು. छहो वेदी जाण साई शास्त्री कारण अठराही पुराण हरसी गाती. मंतोनी नवनीता तैसे घे अनंता वाय व्यर्थ कहता सांडी मार्ग. एकहरी आत्म जीव शिव सम वाय तो दुर्गम न फली मन. ज्ञानदेव पाठ हरिहा वैकुंठ भरला घनदाट हरी दिसे. ಭಾವಾರ್ಥ: ನಾಲ್ಕು ವೇದ, ಆರು ಶಾಸ್ತ್ರ ಮತ್ತು 18 ಪುರಾಣಗಳು ಹರಿಯ ಗುಣಗಾನ ಮಾಡುತ್ತವೆ. ಮೊಸರನ್ನು ಕಡೆದು ಬೆಣ್ಣೆಯನ್ನು ಸ್ವೀಕರಿಸುವಂತೆ ವೇದಶಾಸ್ತ್ರಗಳಿಂದ ಹರಿಯನ್ನು ಪ್ರಾಪ್ತಿ ಮಾಡಿಕೊಂಡು ವ್ಯರ್ಥವಾದ ಉಳಿದ ಕಥಾಭಾಗವನ್ನು ಬಿಟ್ಟು ಬಿಡಬೇಕು. ಹರಿನಾಮವು ಜೀವಶಿವರ ಆತ್ಮತತ್ವವಾದ್ದರಿಂದ ಈತನ ಪ್ರಾಪ್ತಿಗಾಗಿ ಪ್ರಯತ್ನಿಸದೆ ಇತರ ಕಷ್ಟಕರವಾದ ಸಾಧನ ಮಾರ್ಗಗಳಿಗೆ ಮನಸ್ಸು ಹಾಕಬೇಡಿ. ವೈಕುಂಠ ಸ್ವರೂಪನಾದ ಶ್ರೀಹರಿಯನ್ನು ನಾನು ಸದಾ ಸ್ಮರಿಸುತ್ತಿದ್ದರಿಂದ ಎಲ್ಲೆಡೆ ನನಗೆ ಹರಿಯೇ ತುಂಬಿಕೊಂಡಿರುವಂತೆ ಕಾಣುತ್ತದೆ ಎಂದು ಶ್ರೀ ಸಂತ ಜ್ಞಾನದೇವ ಮಹಾರಾಜರು ಹೇಳುವರು. त्रिगुण असार निर्गुण हे सार सारसार विचार हरिपाठ. सगुण निर्गुण गुणांचा गुण हरिवीण मन व्यर्थचाय. अव्यक्त निराकार नाही जे आकार जेतोनी चराचर हरसी भजे. ज्ञानदेव ध्यानी रामकृष्ण मनी अनंत जन्मोनी पुण्य होय. ಭಾವಾರ್ಥ: ಸತ್ವ, ರಜ, ತಮ ಈ ಮೂರು ಗುಣಗಳಿಂದ ಮಾಯಾ ಜಗತ್ತು ಅಸಾರವಾಗಿದೆ. ಮಿಥ್ಯಾ ಗುಣಾತೀತನಾದ ನಿರ್ಗುಣ ಪರಮಾತ್ಮನನ್ನು ಮಾತ್ರ ಸಾರನಾಗಿದ್ದಾನೆ. ಸಾರಸಾರ ವಿಚಾರವನ್ನು ತಿಳಿಸುವುದೇ ಹರಿಪಾಠದ ಉದ್ದೇಶವಾಗಿರುವುದು. ಸಗುಣ ನಿರ್ಗುಣ ಇವುಗಳು ಗುಣಧರ್ಮಗಳೇ ಆಗಿರುವುದು. ಇವುಗಳ ಕಡೆಗೆ ಮನಸ್ಸು ವ್ಯರ್ಥವಾಗಿ ಹಾಕಬೇಡಿ. ಹರಿಯಿಂದಲೇ ಈ ಜಗತ್ತು ಉತ್ಪನ್ನವಾಗಿದೆ. ಅಂತ ಅವ್ಯಕ್ತನು ನಿರಾಕಾರನೂ ಆದ ಶ್ರೀಹರಿಯನ್ನು ಭಜಿಸು. ಅನಂತ ಜನ್ಮಗಳ ಪುಣ್ಯದಿಂದ ನನ್ನ ಧ್ಯಾನದಲ್ಲಿಯೂ ಮನದಲ್ಲಿಯೂ ಶ್ರೀರಾಮಕೃಷ್ಣನೇ ತುಂಬಿಕೊಂಡಿರುವನು ಎಂದು ಜ್ಞಾನದೇವರು ಅನ್ನುವರು. भावीण भक्ती भक्तिवीण मुक्ती बळेवीण शक्ती बोलो नये. कैसेने दैवत प्रसन्न त्वरिता उगराही निवांता शिणसी वाय.
सायास करसी प्रपंच दिननिशी हरसीन भजसी कवणे गुणे ज्ञानदेव म्हणे हरिजप करणे तुटील धरणे ಪ್ರಪಂಚಾಚೆ. ಭಾವಾರ್ಥ: ಭಾವನೆಯ ಹೊರತು ಭಕ್ತಿ ಇಲ್ಲ, ಭಕ್ತಿಯ ಹೊರತು ಮುಕ್ತಿ ಇಲ್ಲ. ಭಾವ, ಶ್ರದ್ಧಾ, ಭಕ್ತಿಯ ಬಲದಿಂದ ಮುಕ್ತನಾಗುವ ಶಕ್ತಿ ಹೇಳಬಾರದು. ಹರಿಪ್ರಾಪ್ತಿ ಅತಿ ಶೀಘ್ರವಾಗಿ ಆಗಬೇಕೆಂದು ಇತರೆ ಕಠಿಣ ಸಾಧನೆಗಳನ್ನು ಮಾಡದೆ ಸುಮ್ಮನೆ ಏಕಾಗ್ರತೆಯಿಂದ ನಾಮಜಪವನ್ನು ಮಾಡು. ನೀನು ಹಗಲು ರಾತ್ರಿ ಎನ್ನದೆ ಸಂಸಾರಕ್ಕಾಗಿ ಎಷ್ಟೊಂದು ಸಾಹಸ ಪಡುವಿ. ಆದರೆ ಹರಿಭಜನೆ, ಹರಿನಾಮ ಸ್ಮರಣೆ ಏಕೆ ಮಾಡಲಾರೆ? ಹರಿಸ್ಮರಣೆ, ಹರಿಭಕ್ತಿಯಿಂದ ದುಃಖರೂಪ ಸಂಸಾರದ ಭವಬಂಧನ ತಪ್ಪುವುದು ಎಂಬುದಾಗಿ ಜ್ಞಾನದೇವರು ಹೇಳುವರು. ಯೋಗಯಾಗವಿಧಿ ಏಣೆ ನೈವ ಸಿದ್ಧಿ ವಾಯಂಚ ಉಪಾಧಿ ದಂಭಧರ್ಮ ಭಾವಿಣ ದೇವ ನ ಕಳೆ ನಿನ್ ಸಂದೇಹ ಗುರುವಿಣ ಅನುಭವ ಕೈಸಾ ಕಳೆ ತಪೆವೀಣ ದೈವತ ದಿತ್ಲಾವೀಣ ಪ್ರಾಪ್ತ ಗುಜೆವೀಣ ಹಿತ ಕೋಣ ಸಾಂಗೆ ಜ್ಞಾನದೇವ ಸಾಂಗೆ ದೃಷ್ಟತಾಂಚೆ ಮಾತ ಸಾಧುತ್ ಸಂಗತಿ ತರುಣೋಪಾಯ. ಭಾವಾರ್ಥ: ಯೋಗ ಯಾಗಾದಿ ವ್ರತ ನಿಯಮಗಳನ್ನು ಆಚರಿಸಿದರೂ ಹರಿಯ ಪ್ರಾಪ್ತಿಯಾಗದು ಮತ್ತು ವ್ಯರ್ಥ ಉಪಾಧಿಗಳು, ಡಾಂಬಿಕ ಧರ್ಮವು ಬೆಳೆಯುವುದು. ಆದ ಕಾರಣ ಅವುಗಳನ್ನು ಅನುಷ್ಠಾನ ಮಾಡುವ ಮನುಷ್ಯನು ತಾನೊಬ್ಬ ಧಾರ್ಮಿಕನೆಂಬ ಶ್ರೇಷ್ಠ ಎಂಬ ಅಹಂಕಾರವು ಬೆಳೆಯುವುದು. ಭಕ್ತಿ ಭಾವ ಇಲ್ಲದೆ ದೇವ ಧರ್ಮವನ್ನು ಗುರುವಿನ ಹೊರತು ನಿಸ್ಸಂದೇಹವಾಗಿ ತಿಳಿಯಲಾಗದು. ತಪಸ್ಸು ಇಲ್ಲದೆ ದೇವರು ಪ್ರಸನ್ನನಾಗುವುದಿಲ್ಲ. ಅದರಂತೆ ಗುರು ಸೇವೆಯ ಹೊರತಾಗಿ ರಹಸ್ಯಮಯ ಹಿತವನ್ನು ಯಾರು ಹೇಳುವರು? ಸಾಧು ಸಂತರ ಸಂಗತಿ ಒಂದೇ ಈ ಸಂಸಾರದಿಂದ ಪಾರಾಗುವ ಮುಖ್ಯ ಉಪಾಯವಾಗಿದೆ ಎಂಬುದಾಗಿ ಜ್ಞಾನದೇವರು ಸ್ವತಃ ತಮ್ಮ ಅನುಭವದಿಂದ ಹೇಳುವರು. साधुबोध झाला तो नुरोनिये ठेला टाहीचा मुरला अनुभव कापुराची वाती उजळली ज्योती टाईच समाप्ती झाली जैसी मोक्षरेखे आला भाग्यविनटला साधूंच्या अंकिला हरिभक्त ज्ञानदेव गोडी संगती सज्जनी हरिदिसे जनिवनी ಆತ್ಮತತ್ವಿ. ಭಾವಾರ್ಥ: ಸದ್ಗುರುವಿನ ಬೋಧನೆಯಾದಾಗ ದೇಹಭಾವವು ನಷ್ಟವಾಗಿ ಆತ್ಮಭಾವವು ಉಂಟಾಗುತ್ತದೆ. ಕೊನೆಗೆ ಆತ್ಮಭಾವವು ವಿಲೀನವಾಗುತ್ತದೆ. ಹೇಗೆಂದರೆ ಕರ್ಪೂರವು ಅಗ್ನಿಯಿಂದ ಬೆಳಗಿ ಕೊನೆಗೆ ಅಲ್ಲೇ ವಿಲೀನವಾಗುವಂತೆ ದೇಹಾತ್ಮವು ಭಾವಾತ್ಮ ಉಳಿಯುವುದಿಲ್ಲ. ಗುರುವಿನ ಅನುಗ್ರಹಕ್ಕೆ ಪಾತ್ರನಾದ ಹರಿಭಕ್ತನು ಮೋಕ್ಷದ ರೇಖೆಯ ಒಳಗಡೆ ಬಂದು ಭಾಗ್ಯವಂತನಾಗುತ್ತಾನೆ. ನನಗೆ ಸಾಧು ಸಂತರ ಸಂಗತಿಯಿಂದ ಸುಖ ಲಭಿಸಿ ಸೃಷ್ಟಿಯಲ್ಲಿ, ಜನಗಳಲ್ಲಿಯೂ ವನಗಳಲ್ಲಿಯೂ ಆತ್ಮತತ್ವದಿಂದ ಹರಿಯೊಬ್ಬನೇ ಕಾಣಿಸುತ್ತಾನೆ ಎಂಬುದಾಗಿ ಶ್ರೀ ಜ್ಞಾನೇಶ್ವರ ಮಹಾರಾಜರು ಹೇಳುವರು. पर्वता प्रमाणे पातक करणे वज्रलेप होणे अभक्तासी नाही जासी भक्ती तो पतिता भक्त हरिसी न भजत दैवत अनंत वाचाळ भरळ ते भरळ त्या किसनी गोपाळ पावे हरी ज्ञानदेव प्रमाण आत्मा निधान ಸರ್ವಗಟಿ ಸಂಪೂರ್ಣ ಏಕನಾಂದೆ. ಭಾವಾರ್ಥ: ಭಗವಂತನ ಭಕ್ತಿಯನ್ನೇ ಮಾಡದಿರುವ ನಾಸ್ತಿಕನಾಗಿರುವ ಪಾಪವು ಪರ್ವತ ಪ್ರಮಾಣವಾಗಿ ವಜ್ರಲೇಪವಾಗುವುದು. ಹೀಗಾಗಿ ಸಹ ಆ ದುರ್ದೈವಿಗಳು ಪಾಪದ ಬಿಡುಗಡೆಗಾಗಿ ಹರಿಯನ್ನು ಭಜಿಸದೆ ಅಭಕ್ತರಾಗಿ ಪಾಪದ ಜೀವನವನ್ನು ಜೀವಿಸುತ್ತಾರೆ. ಹರಿಭಕ್ತಿಯನ್ನು ಮಾಡದೆ ವ್ಯರ್ಥವಾಗಿ ಗೊಡ್ಡು ಹರಟೆ ಒಣ ಮಾತುಗಳಿಂದ ಆಯುಷ್ಯ ಕಳೆಯುವ ಇಂಥವರಿಗೆ ಗೋಪಾಲನು ಹೇಗೆ ತಾನೇ ಪ್ರಾಪ್ತಿಯಾಗುವನು? ಜಗತ್ತಿನ ಎಲ್ಲ ವಸ್ತುಗಳಲ್ಲಿ ವಾಸುದೇವ ಹರಿಯೇ ಇದ್ದಾನೆ, ಪರಿಪೂರ್ಣವಾಗಿ ಆತ್ಮರೂಪದ ನಿಧಿಯಾಗಿದ್ದಾನೆ ಎಂಬುದಾಗಿ ಶ್ರೀ ಜ್ಞಾನದೇವರು ಪ್ರಮಾಣ ಮಾಡಿ ಹೇಳುತ್ತಾರೆ.
संताची संगती मनोमार्ग गती आकळवा श्रीपती येणे पंते. रामकृष्ण वाचा भाव हा जीवाचा आत्मजो शिवाचा रामजप एकतत्व नाम साधिते साधन द्वैताचे बंधन न बाधिचे. नामामृत गोडी वैष्णवा लादली योगिया साधली जीवनकळा सत्वर उच्चार प्रल्हाद बिंबाला उद्धव लादल कृष्णदाता. ज्ञानदेव म्हणे नाम हे सुलभ सर्वत्र दुर्लभ विरळा जाणे. ಭಾವಾರ್ಥ: ಸಂತರ ಸಂಘದಿಂದ ಮನಸ್ಸನ್ನು ಸನ್ಮಾರ್ಗದಲ್ಲಿ ಹಚ್ಚಿ ಲಕ್ಷ್ಮೀಪತಿಯಾದ ಶ್ರೀಹರಿಯನ್ನು ಒಲಿಸಿಕೊಳ್ಳಬೇಕು. ರಾಮಕೃಷ್ಣವೆಂಬ ನಾಮವನ್ನು ಜೀವಾದಿ ಭಾವಾಂಧವಣೆಯಿಂದ ಉಚ್ಚಾರ ಮಾಡಬೇಕು. ಆ ಶಿವನ ಜೀವಾತ್ಮವು ಸದಾ ರಾಮನಾಮವನ್ನು ಜಪವನ್ನು ಜಪಿಸುತ್ತದೆ. ನಾಮಸ್ಮರಣೆ ಮಾಡುವ ಒಂದೇ ತತ್ವದಿಂದ ಜೀವನದಲ್ಲಿ ಸಾಧಿಸಬೇಕಾದನ್ನು ಸಾಧಿಸಬಹುದು. ಈ ನಾಮಸ್ಮರಣೆಯನ್ನು ಸಾಧಿಸುವುದರಿಂದ ಜೀವಾತ್ಮ ಪರಮಾತ್ಮಗಳು ಬೇರೆ ಎಂಬ ದ್ವೈತ ಭಾವನೆ ಇಲ್ಲದಂತಾಗುತ್ತದೆ. ಜಗವೆಲ್ಲ ಆತ್ಮಸ್ವರೂಪ ಎಂಬ ಭಾವನೆ ಉಂಟಾಗುತ್ತದೆ. ನಾಮಾಮೃತದ ರುಚಿಯನ್ನು ಕಂಡ ವಿಷ್ಣು ಭಕ್ತರೇ ನಿಜವಾದ ಯೋಗಿಗಳು. ಅವರೇ ಸಂಸಾರದಲ್ಲಿ ಇದ್ದುಕೊಂಡು ಪಾರಮಾರ್ಥವನ್ನು ಸಾಧಿಸುವ ಕಲೆಯನ್ನು ತಿಳಿದು ಜೀವನ ಮಾಡುತ್ತಾರೆ. ನಾರದರ ಉಪದೇಶದಿಂದ ಪ್ರಹ್ಲಾದನಿಗೆ ಗರ್ಭದಲ್ಲಿಯೇ ನಾಮೋಚ್ಚಾರದ ಮಹಿಮೆ ಬಹುಬೇಗ ಉಂಟಾಯಿತು. ಇದೇ ರೀತಿ ಈ ನಾಮಸ್ಮರಣೆಯಿಂದಲೇ ಉದ್ಧವರಿಗೆ ಶ್ರೀಕೃಷ್ಣನಂತಹ ಸದ್ಗುರುವಿನ ಪ್ರಾಪ್ತಿಯಾಯಿತು. ಜ್ಞಾನೇಶ್ವರ ಮಹಾರಾಜರು ಹೇಳುತ್ತಾರೆ, ನಾಮವು ಅತ್ಯಂತ ಸುಲಭ ಸಾಧನವಾಗಿದೆ. ಇದನ್ನು ಯಾರಾದರೂ ಉಚ್ಚಾರ ಮಾಡಬಹುದು. ಇಂಥ ಅತಿ ಸುಲಭವೆನಿಸಿದರೂ ಇದನ್ನು ಅರಿತು ಮಾಡುವವರು ಅತಿ ವಿರಳ. ವಿಷ್ಣುವೀಣ ಜಪ ವ್ಯರ್ಥ त्याचे ज्ञान रामकृष्ण मन नाही ज्याचे. उपजोनी करंटा नेणे अद्वैत वाटा रामकृष्ण पैटा कैसानी होय द्वैताचे जाडणी गुरुवीण ज्ञान त्याचे कीर्तन घटले नामी. ज्ञानदेव म्हणे सगुण हे ध्यान नापट मौन ಪ್ರಪಂಚಾಚೆ. ಭಾವಾರ್ಥ: ಈ ಸರ್ವ ಬ್ರಹ್ಮಾಂಡ ವಿಷ್ಣುಮಯವಾಗಿದೆ. ಇಂತಹ ವಿಷ್ಣುವಿನ ಭಕ್ತಿ ಇಲ್ಲದೆ ಮಾಡಿದ ಜಪ ಮತ್ತು ಜ್ಞಾನ ವ್ಯರ್ಥವಾದದ್ದು. ಇಂಥವರ ಮನಸ್ಸು ರಾಮಕೃಷ್ಣರ ನಾಮದಲ್ಲಿ ನೆಲೆಸಿಕೊಳ್ಳುವುದಿಲ್ಲ. ಮನುಷ್ಯ ಜನ್ಮಕ್ಕೆ ಬಂದು ಅದ್ವೈತ ಮಾರ್ಗ ತಿಳಿಯದಿದ್ದರೆ ಅವನು ದುರ್ದೈವಿಯು. ಇಂಥವನು ರಾಮಕೃಷ್ಣ ಸ್ವರೂಪವನ್ನು ಹೇಗೆ ತಾನೇ ಪಡೆಯಬಲ್ಲನು? ದ್ವೈತದಲ್ಲಿ ನಿರಸನಾದ ಜ್ಞಾನ ಗುರುವಿನ ಹೊರತು ಆಗಲಾರದು. ಗುರುಕೃಪೆ ಪಡೆಯದವನಿಗೆ ನಾಮ ಸಂಕೀರ್ತನೆ ಹೇಗೆ ತಾನೇ ಸಾಧಿಸುವುದು? ಶ್ರೀಹರಿಯ ಸಗುಣ ರೂಪದ ಧ್ಯಾನ ಮಾಡುತ್ತಾ ಹಾಗೂ ನಾಮಪಾಠದಿಂದ ಪ್ರಪಂಚದ ಮರುವಾಗುವುದೆಂದು ಶ್ರೀ ಸಂತ ಜ್ಞಾನೇಶ್ವರ ಮಹಾರಾಜರು ಹೇಳುವರು. त्रिवेणी संगमी नाना तीर्थ भ्रमी चित्त नाही नामी तरी ते व्यर्थ नामासविन्मुख तो नर पापिया हरिवीण धावय न पावे कोणे. पुराण प्रसिद्ध बोलिले वाल्मिकी नामे तिनिह लोक उद्धरती. ज्ञानदेव म्हणे नामजप हरीचे परंपरा त्याचे कुळशुद्ध. ಭಾವಾರ್ಥ: ಹರಿನಾಮ ಸ್ಮರಣೆಯಿಂದ ಚಿತ್ತವಿಲ್ಲದೆ ತ್ರಿವೇಣಿ ಸಂಗಮದಲ್ಲಿ ನಾನಾ ತೀರ್ಥಯಾತ್ರೆಗಳು ಮಾಡಿದ ಸ್ನಾನ ಎಲ್ಲವೂ ವ್ಯರ್ಥವಾಗುವುದು. ನಾಮಸ್ಮರಣೆಯಿಂದ ವಿನ್ಮುಖರಾದ ಮನುಷ್ಯನು ಪಾಪಿಯು ಮತ್ತು ಇಂತಹ ಪಾಪಿಯನ್ನು ಮುಕ್ತಗೊಳಿಸಲಿಕ್ಕೆ ಹರಿಯ ಹೊರತು ಯಾರೂ ಧಾವಿಸುವುದಿಲ್ಲ. ನಾಮಸ್ಮರಣೆಯಿಂದ ಮೂರು ಲೋಕಗಳು ಉದ್ಧಾರವಾಗುವುದೆಂದು ವಾಲ್ಮೀಕಿ ಋಷಿಗಳು ಪುರಾಣದಲ್ಲಿ ಹೇಳಿರುವುದು ಪ್ರಸಿದ್ಧವಾಗಿದೆ. ಯಾರು ಹರಿನಾಮವನ್ನು ಜಪಿಸುವರೋ ಅವರ ಅನಂತ ಕುಲ ಕೋಟಿಯು ಉದ್ಧಾರವಾಗುತ್ತದೆ ಎಂಬುದಾಗಿ ಶ್ರೀ ಸಂತ ಜ್ಞಾನೇಶ್ವರ ಮಹಾರಾಜರು ಹೇಳುವರು. ಹರಿ ಉಚ್ಚಾರಣೆ ಅನಂತ ಪಾಪರಾಶಿ ಜಾತಿಲಲಯಾಸಿ ಕ್ಷಣ ಮಾತ್ರೆ ತೃಣ ಅಗ್ನಿಮೇಳ ಸಮರಸ ಜಾಲೆ ತೈಸನಾಮಿ ಕೇಲೆ ಜಪ್ತಾ ಹರಿ. ಹರಿ ಉಚ್ಚಾರಣ ಮಂತ್ರಪಯಾಗಾದ ಪಳೆಭೂತ ಭಾತ ವೇಣೆತೇತೆ. ಜ್ಞಾನದೇವ ಮರಣೆ ಹರಿಮಜ ಸಮರ್ಥ ನ ಕರವೆ ಅರ್ಥ ಉಪನಿಷದ.
ಭಾವಾರ್ಥ: ಹರಿನಾಮ ಉಚ್ಚಾರಣೆ ಮಾಡುವುದರಿಂದ ಅನೇಕ ಜನ್ಮಗಳ ಪಾಪದ ರಾಶಿಯು ಒಂದು ಕ್ಷಣದಲ್ಲಿ ಭಸ್ಮವಾಗುತ್ತದೆ. ಯಾವ ರೀತಿ ಒಣಗಿದ ಹುಲ್ಲಿಗೆ ಅಗ್ನಿಯ ಸ್ಪರ್ಶದಿಂದ ಅಗ್ನಿಮಯವಾಗುವಂತೆ ಹರಿನಾಮದಿಂದ ಪಾಪಿಯು ಪಾಪದಿಂದ ಪಾರಾಗಿ ಹರಿರೂಪನಾಗುವನು. ಹರಿನಾಮ ಉಚ್ಚಾರದಿಂದ ಅಗಾಧವಾದ ಮಹಾಮಂತ್ರವಾಗಿದೆ. ಇದರಿಂದ ಭೂತ ಪಿಶಾಚಿಗಳು ಹೆದರಿ ಓಡಿ ಹೋಗುವವು ಎಂದು ಜ್ಞಾನದೇವರು ಹೇಳುವರು. ನನ್ನ ಹರಿಯ ಸಾಮರ್ಥ್ಯವನ್ನು ಉಪನಿಷತ್ತುಗಳಿಗೂ ಅರ್ಥವಾಗದು. तीर्थव्रत नेम भाविण सिद्धी वायांच उपाधी करसी जना भावबळे आकळे हेरविनाकळे करतळे आवळे तैसा हरी पारिया चरवा घेता भूमीवरी यत्न परोपरी साधन तैसे ज्ञानदेव म्हणे निवृत्ती निर्गुण दितले संपूर्ण माझे हाती. ಭಾವಾರ್ಥ: ತೀರ್ಥ, ಯಾತ್ರೆ, ವ್ರತ, ಧರ್ಮ ಮಾಡಿದರೂ ಭಗವಂತನಲ್ಲಿ ಭಕ್ತಿ ಭಾವ ಇಲ್ಲದಿದ್ದರೆ ಅದೆಲ್ಲ ವ್ಯರ್ಥವಾಗುವುದು. ಇದರಿಂದ ಜನರಿಗೆ ಅಹಂಕಾರ, ಉಪಾಧಿ ಉಂಟಾಗುತ್ತದೆ. ಅಂಗೈಯಲ್ಲಿನ ನೆಲ್ಲಿಕಾಯಿಯಂತೆ ಹರಿಯ ಪ್ರಾಪ್ತಿಯಾಗದಿದ್ದರೆ ಭಾವಬಲ ಹೊಂದಿದ್ದರೆ ಸಾಕು, ಬೇರೆ ಉಪಾಯವೇ ಬೇಡ. ನೆಲದ ಮೇಲೆ ಹರಡಿ ಹರಿದಾಡುವ ಪಾದರಸವನ್ನು ಎತ್ತಿಕೊಳ್ಳುವುದು ಹೇಗೆ ಕಷ್ಟವಾಗುವುದು, ಹಾಗೆ ಭಾವಭಕ್ತಿಯ ಹೊರತು ಇತರ ಸಾಧನೆಗಳು ಕಷ್ಟವಾಗುತ್ತದೆ. ನನ್ನ ಗುರುಗಳಾದ ನಿವೃತ್ತಿನಾಥರು ನಿರ್ಗುಣ ಸ್ವರೂಪಿಯಾದ ಹರಿಯನ್ನು ಸಂಪೂರ್ಣವಾಗಿ ನನ್ನ ಕೈಗೆ ಪ್ರಾಪ್ತಿ ಮಾಡಿಕೊಟ್ಟರು ಎಂಬುದಾಗಿ ಶ್ರೀ ಜ್ಞಾನದೇವರು ಅನ್ನುವರು. समाधी हरीचे समसुखे वीण न सदिले जाण द्वैत बुद्धी बुद्धीचे वैभव अन्य नाही दूजे एका केशवराज सकळ सिद्धी वृद्धी सिद्धी निधी अवघीच उपाधी जव त्या परमानंदी मन नाही ज्ञानदेवी रम्य रमले समाधान हरीचे चिंतन सर्वकाळ. ಭಾವಾರ್ಥ: ಜೀವಾತ್ಮ ಮತ್ತು ಪರಮಾತ್ಮ ಒಂದೇ ಎಂಬ ಅಭೇದ ಜ್ಞಾನ ಬರದಿದ್ದರೆ ಸಮಾಧಿ ಸುಖ ಪ್ರಾಪ್ತಿಯಾಗುವುದಿಲ್ಲ. ಅಭೇದ ಜ್ಞಾನ ಮಾಡಿಕೊಳ್ಳುವುದೇ ಬುದ್ಧಿಯ ನಿಜವಾದ ವೈಭವ. ಆ ಕೇಶವರಾಜ ಒಬ್ಬನೇ ಸರ್ವಸಿದ್ಧಿಗಳ ಪ್ರಾಪ್ತಿ ಮಾಡಿಕೊಳ್ಳುವವನು ಸಮರ್ಥನಾಗಿದ್ದಾನೆ. ಪರಮಾನಂದಕರವಾದ ಹರಿಯಲ್ಲಿ ಮನಸ್ಸಿಲ್ಲದಿದ್ದರೆ ರಿದ್ಧಿ, ಸಿದ್ಧಿ, ಅಣಿಮ, ಗರಿಮ, ಲಘಿಮ ಎಂಬ 8 ತರಹದ ಸಿದ್ಧಿಗಳು, ನಿಧಿ ಎಂದರೆ ಅವುಗಳ ಸಂಗ್ರಹ, ಇವೆಲ್ಲವೂ ತಾಪದಾಯಕವಾಗಿ ಉಪಾಧಿಗಳಂತೆ ಅನಿಸುತ್ತದೆ. ಸದಾ ಸರ್ವಕಾಲದಲ್ಲಿ ಹರಿಯ ಚಿಂತನೆ ಮಾಡುತ್ತಿರುವುದರಿಂದ ಹರಿಯ ಸಮಾಧಿ ಸರ್ವಸುಖ ನನ್ನಲ್ಲಿ ಸ್ಥಿರವಾಗಿದೆ ಎಂದು ಜ್ಞಾನದೇವರು ಹೇಳುವರು. नित्य सत्यमीत हरिपाठ जासी कळीकळ त्यासी न पाहे दृष्टी रामकृष्ण उच्चार अनंतराशी तप पापाचे कळप पळती पुढे हरिहरि हा मंत्र शिवाचा म्हणती जेवाचा तया मोक्ष ज्ञानदेव पाठ नारायण नाम पाविचे उत्तम निजस्थान. ಭಾವಾರ್ಥ: ನಿತ್ಯವೂ ಹಾಗೂ ನಿಯಮಿತವಾಗಿ ಸತ್ಯಸ್ವರೂಪನಾದ ಹರಿನಾಮವನ್ನು ಜಪಿಸುವುದರಿಂದ ಕಳಿಕಾಳ ಯಮನಿಗೂ ತನ್ನ ಕಾರ್ಯವನ್ನು ಮಾಡಲಿಕ್ಕೆ ಎಂದೂ ತನ್ನ ದೃಷ್ಟಿಯನ್ನು ಹಾಕುವುದಿಲ್ಲ. ರಾಮಕೃಷ್ಣ ನಾಮ ಉಚ್ಚಾರದ ತಪಸ್ಸಿನ ಫಲದಿಂದ ಅನಂತ ಪಾಪಗಳೆಲ್ಲವೂ ದಂಡೋಪದಂಡವಾಗಿ ಓಡಲಾರಂಭಿಸುತ್ತದೆ. ಹರಿಹರಿ ಎಂಬುದು ಶಿವನ ಮಂತ್ರವಾಗಿದೆ. ಈ ಮಂತ್ರ ಜಪಿಸುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶ್ರೀ ಜ್ಞಾನೇಶ್ವರ ಮಹಾರಾಜರು ಹೇಳುವುದೇನೆಂದರೆ, ನಾನು ನಿರಂತರ ಶ್ರೀ ನಾರಾಯಣನ ನಾಮವನ್ನು ಜಪಿಸುವುದರಿಂದ ಉತ್ಕೃಷ್ಟವಾದ ನಿಜಸ್ಥಾನವಾದ ಮೋಕ್ಷವನ್ನು ಹೊಂದಿದ್ದೇನೆ. ಏಕನಾಮ ಹರಿ ದ್ವೈತನಾಮ ದೂರಿ ಅದ್ವೈತ ಕುಸರಿ ವಿರಳಾ ಜಾಣೆ ಸಮಬುದ್ಧಿ घेता ಸಮಾನ ಶ್ರೀಹರಿ ಶಮದಮವರಿ ಹರಿಜಾಲ ಸರ್ವಾಗಟೆ ರಾಮ ದೇಹಾದೇಹಿ ಏಕ ಸೂರ್ಯಪ್ರಕಾಶಕ ಸಹಸ್ರರಶ್ಮಿ ಜ್ಞಾನದೇವ ಚಿತ್ತಿ ಹರಿಪಾಠ ನೇಮ ಮಾಗಲಿಯ ಜನ್ಮ ಮುಕ್ತ ಜಾಲೋ. ಭಾವಾರ್ಥ: ಒಂದು ಹರಿನಾಮ ಜಪದಿಂದ ಭಿನ್ನ ಮತದ ದ್ವೈತ ಜ್ಞಾನ ದೂರವಾಗುವುದು. ಶಿವ ಮತ್ತು ಜೀವ ಒಂದೇ ಎಂಬ ಅದ್ವೈತ ಅನುಭವ ಕುಶಲತೆಯು ತಿಳಿದುಕೊಳ್ಳುವವರು ಬಹಳ ಕಡಿಮೆ.
ಶ್ರೀಹರಿಯು ಸರ್ವವ್ಯಾಪಿಯಾಗಿರುವನು, ಆತನಿಲ್ಲದೆ ಅನ್ಯ ವಸ್ತುವೇ ಇಲ್ಲ. ಹೀಗೆ ಸಮತ್ವ ಬುದ್ಧಿಯಿಂದ ನೋಡಿ, ಜೊತೆಗೆ ಶಮವೆಂದರೆ ಮನೋನಿಗ್ರಹ, ದಮವೆಂದರೆ ಇಂದ್ರಿಯ ನಿಗ್ರಹ, ಇವುಗಳ ಸಂಪನ್ನರಾದವರು ಹರಿರೂಪನಾಗುವರು. ನೀರಿನಿಂದ ತುಂಬಿದ ಸಾವಿರಾರು ಕೊಡಗಳಲ್ಲಿ ಒಬ್ಬನೇ ಸೂರ್ಯನು ಪ್ರತಿಬಿಂಬಿಸುವಂತೆ ಕೋಟಿ ಕೋಟಿ ದೇಹಗಳಿದ್ದರೂ ಒಂದೇ ಹರಿಯು ವ್ಯಾಪಿಸಿರುವನು. ನಾನು ಚಿತ್ತದಲ್ಲಿ ನಿತ್ಯ ನೇಮದಿಂದ ಹರಿಪಾಠ ಜಪಿಸುವುದರಿಂದ ಮುಂದೆ ಎತ್ತುವ ಜನ್ಮ ಮೃತ್ಯುಗಳಿಂದ ಮುಕ್ತನಾದೆ ಎಂದು ಜ್ಞಾನದೇವರು ಅನ್ನುವರು. ಹರಿಬುದ್ಧಿ ಜಪೆ ತೊನರ ದುರ್ಲಭ ವಾಚೆ ಸುಲಭ ರಾಮಕೃಷ್ಣ ರಾಮಕೃಷ್ಣ ನಾಮಿ ಉನ್ಮನಿ ಸಾಧಿಲೆ ತಯಾಸಿಲಾದಲೆ ಸಕಳ ಸಿದ್ಧಿ. ಸಿದ್ಧಿ ಬುದ್ಧಿ ಧರ್ಮ ಹರಿಪಾಟಿಯಾಲೆ ಪ್ರಪಂಚ ನಿವಾಲೆ ಸಾಧು ಸಂಗೆ ಜ್ಞಾನದೇವಿ ನಾಮ ರಾಮಕೃಷ್ಣ ಟಸ ತೇಣೆ ದಶಾದಿಶ ಆತ್ಮರಾಮ. ಭಾವಾರ್ಥ: ಅತಿ ಸುಲಭವಾದ ರಾಮಕೃಷ್ಣ ನಾಮದ ಉಚ್ಚಾರವನ್ನು ಮನಪೂರ್ವಕವಾಗಿ ಮಾಡುವ ಮನುಷ್ಯರೇ ವಿರಳರಾಗಿದ್ದಾರೆ. ರಾಮಕೃಷ್ಣ ನಾಮದಿಂದ ಉನ್ಮನಿ ಎಂದರೆ ಪರಮಾತ್ಮನ ಕಡೆಗೆ ಮನಸ್ಸುಳ್ಳವನಾಗಿ ಸಮಾಧಿ ಸ್ಥಿತಿ ಹೊಂದಿ ಅವರಿಗೆ ಎಲ್ಲಾ ಸಿದ್ಧಿಗಳು ಪ್ರಾಪ್ತವಾಗುತ್ತದೆ. ಸಾಧು ಸಂತರ ಸಂಘದಿಂದ ಹರಿನಾಮ ಸ್ಮರಣೆ ಮಾಡುವವರಿಗೆ ಅಷ್ಟಸಿದ್ಧಿ, ಬುದ್ಧಿ ಎಂದರೆ ಚಾತುರ್ಯ ಕಲೆಗಳು ಹಾಗೆ ಧರ್ಮ, ಜ್ಞಾನ ಮತ್ತು ಪುಣ್ಯಗಳು ತನ್ನಿಂದ ತಾನಾಗಿ ಲಭಿಸುತ್ತದೆ. ನನ್ನ ಅಂತಃಕರಣದಲ್ಲಿ ರಾಮಕೃಷ್ಣ ನಾಮದ ಮುದ್ರೆ ಒತ್ತಿರುವುದರಿಂದ ದಶ ದಿಕ್ಕುಗಳಲ್ಲಿ ಆತ್ಮರಾಮನೇ ಕಂಡುಬರುತ್ತಿದೆ ಎಂದು ಜ್ಞಾನದೇವರು ಹೇಳುವರು. हरिपाठ कीर्ती मुखे जरी गाय पवित्रच होय देह त्याचा तपाच सामर्थ्य तपने लामुप चिरंजीव कल्प वैकुंठी नांदे मातृपितृ भ्राता संगोत्र अपारा चतुर्भुज नर होऊनी ठेले ज्ञानगूढगम्य ज्ञानदेव लादले निवृत्ती न दिदले माझे हाती. ಭಾವಾರ್ಥ: ಮುಖದಿಂದ ಹರಿನಾಮ ಕೀರ್ತನೆ ಬಗ್ಗೆ ಅಖಂಡವಾಗಿ ಗುಣಗಾನ ಮಾಡುವಂಥ ಶರೀರ ಪವಿತ್ರವಾಗಿರುವುದು. ಭಗವನ್ನಾಮ ಸಂಕೀರ್ತನ ತಪಸ್ಸಿನ ಸಾಮರ್ಥ್ಯದಿಂದ ಕಲ್ಪ ಕಲ್ಪಾಂತರವರೆಗೆ ಸ್ವರೂಪತ ಮುಕ್ತನಾಗಿ ವೈಕುಂಠದಲ್ಲಿ ವಾಸ ಮಾಡುತ್ತಾರೆ. ಅಷ್ಟೇ ಅಲ್ಲ, ಅವರ ತಂದೆ ತಾಯಿ ಬಂಧು ಬಳಗ ಅಪಾರವಾದ ಗೋತ್ರಜರೆಲ್ಲ ಚತುರ್ಭುಜರಾಗಿ ವೈಕುಂಠದಲ್ಲಿ ಇರುವರು. ನನ್ನ ಪೂಜ್ಯ ಗುರುಗಳಾದ ಶ್ರೀ ನಿವೃತ್ತಿನಾಥರು ಈ ರಹಸ್ಯಮಯ ಜ್ಞಾನವನ್ನು ನನ್ನ ಹಸ್ತಗತ ಮಾಡಿದರು ಎಂದು ಜ್ಞಾನೇಶ್ವರ ಮಹಾರಾಜರು ಹೇಳುವರು. ಹರಿವಂಶ ಪುರಾಣ ಹರಿನಾಮ ಸಂಕೀರ್ತನ ಹರಿವೀಣ ಸೌಜನ್ಯ ನೇಣೆ ಕಾಹಿ ತಯಾನರ लादले वैकुंठ जोडले सकळे घटले तीर्थाटन मनोमार्ग गेला तो येथे मुकला हरिपाठ स्थिरवल तोची धन्य ज्ञानदेव गोडी हरिनामाची जोडी रामकृष्ण आवडी सर्वकाळ. ಭಾವಾರ್ಥ: ಹರಿವಂಶ ಪುರಾಣ ಪಠಣ ಮಾಡುವವರಿಗೆ, ಹರಿನಾಮ ಸಂಕೀರ್ತನ ಮಾಡುವವರಿಗೆ, ಹರಿಯ ಹೊರತು ಇನ್ನೊಂದು ಅರಿಯದವರಿಗೆ ವೈಕುಂಠವಾಸವು ಸಿಗುತ್ತದೆ ಹಾಗೂ ಎಲ್ಲಾ ತೀರ್ಥಯಾತ್ರೆಗಳ ಫಲವೂ ಸಿಗುತ್ತದೆ. ಮನಸ್ಸು ಸ್ವಾಭಾವಿಕವಾಗಿ ಚಂಚಲವಾಗಿದ್ದು ವಿಷಯಾಸಕ್ತವಾಗಿ ಮನಬಂದಂತೆ ನಡೆಯುವವರಿಗೆ ವೈಕುಂಠ ವಾಸವು ಸಿಗುವುದಿಲ್ಲ. ಹರಿನಾಮ ಪಠಣೆಯಿಂದ ಮನಸ್ಸು ಸ್ಥಿರಗೊಳಿಸುವವರೇ ಧನ್ಯರು. ನನಗೆ ಹರಿನಾಮದ ಅಭಿರುಚಿ ಇದ್ದು ರಾಮಕೃಷ್ಣ ನಾಮವು ಸದಾ ಪ್ರೀತಿಸುತ್ತೇನೆ ಎಂದು ಜ್ಞಾನೇಶ್ವರ ಮಹಾರಾಜರು ಹೇಳುವರು. ನಾಮ ಸಂಕೀರ್ತನ ವೈಷ್ಣವಾಂಚ ಜೋಡಿ ಪಾಪಿ ಅನಂತ ಕೋಟಿ गेले त्यांचे ಅನಂತ ಜನ್ಮಾಚೆ ತಪ ಏಕ ನಾಮ ಸರ್ವಮಾರ್ಗ ಸುಗಮ ಹರಿಪಾಠ ಯೋಗ್ಯ ಕ್ರಿಯಾ ಧರ್ಮಾಧರ್ಮ ಮಾಯ गेली ते विलया हरिपाठी ज्ञानदेवी यज्ञ या क्रिया धर्म हरिवीण नेम नाही दुजा.
ಭಾವಾರ್ಥ: ನಾಮ ಸಂಕೀರ್ತನ ವೈಷ್ಣವರ ಸಂಪತ್ತಾಗಿದ್ದು ಅವರ ಅನಂತಕೋಟಿ ಪಾಪಗಳು ನಾಶವಾಗುತ್ತದೆ. ಅನಂತ ಜನ್ಮಗಳಿಂದ ಮಾಡಿದ ತಪಸ್ಸು ಮತ್ತು ಈ ಜೀವನದಲ್ಲಿ ಒಂದೇ ಒಂದು ಸಲ ಮಾಡಿದ ನಾಮಸ್ಮರಣೆ ಇವೆರಡೂ ಸಮಾನವಾಗಿದೆ. ನಾಮಸ್ಮರಣೆ ಇತರೆ ಎಲ್ಲ ಸಾಧನೆಗಳಿಗಿಂತ ಅತಿ ಸುಲಭವಾಗಿದೆ. ಯೋಗ, ಯಾಗ, ಕ್ರಿಯಾ ಧರ್ಮಗಳು ಮತ್ತು ಅಧರ್ಮ ರೂಪದ ಮಾಯಾದಿಗಳು ಹರಿಯ ಸ್ಮರಣೆಯಿಂದ ಮಾಯಿಕವು ಇಲ್ಲದಂತಾಗುತ್ತದೆ. ಎಲ್ಲ ಯಜ್ಞ, ಯಾಗ, ಕ್ರಿಯಾ, ಧರ್ಮ ಹರಿಯೇ ಆಗಿರುವುದರಿಂದ ಆತನ ಹೊರತು ಬೇರೆ ನೇಮಗಳಿಲ್ಲ ಎಂದು ಜ್ಞಾನೇಶ್ವರ ಮಹಾರಾಜರು ಹೇಳುವರು. ವೇದಶಾಸ್ತ್ರ ಪ್ರಮಾಣ ಶ್ರುತಿಚೆ ವಚನ ಏಕನಾರಾಯಣ ಸಾರಜಪ ಜಪತಪ ಕರ್ಮ ಹರಿವೀಣ ಧರ್ಮ ವಾವುಕ ಶ್ರಮ ವ್ಯರ್ಥಚಾಯ ಹರಿಪಾಟಿ ಗೇಲೆ ತೇ ನಿವಾಂತಾची ठेले भ्रमर गुंतले सुमन कळिके ज्ञानदेवी मंत्र हरिनामाचे शस्त्र यमेकुळ गोत्र ವರ್ಜಿಯೇಲೆ. ಭಾವಾರ್ಥ: ಎಲ್ಲ ಸಾಧನೆಗಳ ಸಾರವಾಗಿರುವ ನಾರಾಯಣ ನಾಮ ಒಂದನ್ನೇ ಜಪಿಸಿರಿ ಎಂದು ವೇದಶಾಸ್ತ್ರ ಶ್ರುತಿಗಳ ಪ್ರಮಾಣ ವಚನ ಇರುವುದು. ಶ್ರೀಹರಿಯ ಪ್ರಾಪ್ತಿಯ ಉದ್ದೇಶ ಬಿಟ್ಟು ಮಾಡುವ ಜಪ, ತಪ, ಸ್ವಧರ್ಮಾಚರಣೆ ಇವೆಲ್ಲ ನಿಷ್ಫಲವಾಗುವುದು, ಬರೀ ಶ್ರಮದಾಯಕವಾಗಿದೆ. ಯಾವ ರೀತಿ ಪುಷ್ಪ ಸುಗಂಧ ಸೇವನೆ ಮಾಡಲು ಹೋದ ಭ್ರಮರು ಪುಷ್ಪದ ಮಾಧುರ್ಯಕ್ಕೆ ಮನಸೋತು ಕಮಲ ದಳದ ಮಧ್ಯದಲ್ಲಿ ಮೈಮರೆತು ಹೊರಗೆ ಬರುವುದಿಲ್ಲವೋ, ಅದರಂತೆ ಶ್ರೀಹರಿಯ ಭಕ್ತಿಯಲ್ಲಿ ಮಗ್ನರಾಗಿರುವ ಭಕ್ತನು ಸಂಸಾರವನ್ನು ಮರೆತು ಹೋಗುವನು. ಹರಿನಾಮ ಎಂಬ ಮಂತ್ರವು ನನ್ನ ಶಸ್ತ್ರವಾಗಿದೆ, ಇದಕ್ಕೆ ಯಮನು ನನ್ನ ಕುಲಗೋತ್ರ ತಂಟೆಗೆ ಬರುವುದಿಲ್ಲ ಎಂದು ಜ್ಞಾನದೇವರು ಅನ್ನುವರು. ಕಾಳವೇಳ ನಾಮ ಉಚ್ಚಾರಿತ ನಾಹಿ ದೋನಿ ಪಕ್ಷ ಪಾಹಿ ಉದ್ಧರತಿ ರಾಮಕೃಷ್ಣ ನಾಮ ಸರ್ವದೋಷ ಹರಣ ಜಡಜೀವ ತಾರಣ ಹರಿ ಏಕ ನಾಮ ಹರಿಸಾರ ಜೀವಾಯ ನಾಮಾಚ ಉಪಮಾದ ದೇವಾಚ ಕೋಣವಾಣಿ ಜ್ಞಾನದೇವ ಸಾಂಗ झाला ಹರಿಪಾಠ ಪೂರ್ವಾಚ ವೈಕುಂಠ ಮಾರ್ಗಸೋಪ. ಭಾವಾರ್ಥ: ನಾಮಸ್ಮರಣೆಗೆ ಕಾಲೆ, ವೇಳೆ, ಸ್ಥಳಗಳು ನೋಡಬೇಕಾಗಿಲ್ಲ. ಬೇಕಾದಾಗ ನಾಮಸ್ಮರಣೆಯನ್ನು ಮಾಡಲು ಅವಕಾಶವಿದೆ. ಇದರಿಂದ ತಾಯಿ ಮತ್ತು ತಂದೆ ಎರಡೂ ಕುಲಗಳು ಉದ್ಧಾರವಾಗುತ್ತದೆ. ರಾಮಕೃಷ್ಣ ನಾಮದಿಂದ ಎಲ್ಲಾ ದೋಷಗಳು ನಿವಾರಣೆಯಾಗುತ್ತದೆ. ಜಡಜೀವಿಗಳು ಭವಸಾಗರ ಸಂಸಾರದಿಂದ ದಾಟಲಿಕ್ಕೆ ಹರಿನಾಮ ಮಾತ್ರ ಒಂದಿದ್ದರೆ ಸಾಕು. ಯಾರ ನಾಲಿಗೆ ಮೇಲೆ ಹರಿನಾಮ ಸತತವಾಗಿ ನುಡಿಯುತ್ತದೆ ಅವರ ಭಾಗ್ಯಕ್ಕೆ ಉಪಮಾ ಕೊಡಲು ವರ್ಣಿಸಲು ಯಾರಿಗೂ ಸಾಧ್ಯವಿಲ್ಲ. ಶ್ರೀ ಜ್ಞಾನದೇವರು ಹೇಳುವರು, ನನ್ನಿಂದ ಹರಿನಾಮ ಸ್ಮರಣೆಯು ಅವ್ಯಾಹತವಾಗಿ ನಡೆದುದರಿಂದ ನನ್ನ ಪಿತೃಗಳಿಗೆ ವೈಕುಂಠ ದಾರಿಯು ಸುಲಭವಾಗಿದೆ. ನಿತ್ಯನೇಮ ನಾಮಿ ते ಪ್ರಾಣಿ ದುರ್ಲಭ ಲಕ್ಷ್ಮೀ ವಲ್ಲಭ ತಯಾಜವಳಿ ನಾರಾಯಣ ಹರಿ ನಾರಾಯಣ ಹರಿ ಭುಕ್ತಿ ಮುಕ್ತಿಚಾರಿ घरी त्यांच्या हरिवीण जन्म तो नरकचे पैजाण यमाच्या पाहुण प्राणी होय ज्ञानदेव पूसे निवृत्तीसी जाड गगनहुनी वाड नाम आहे. ಭಾವಾರ್ಥ: ಜೀವನದಲ್ಲಿ ಸ್ವಧರ್ಮವೆಂದು ತಿಳಿದು ನಿರಪೇಕ್ಷಿತ ಭಾವನೆಯಿಂದ ನಿತ್ಯವೂ ನಿಯಮದಿಂದ ಹರಿನಾಮ ಸ್ಮರಣೆ ಮಾಡುವವರು ಸಿಗುವುದು ದುರ್ಲಭ. ಅಂತವರ ಹತ್ತಿರ ಲಕ್ಷ್ಮೀಪತಿ ಶ್ರೀಹರಿಯು ವಾಸ ಮಾಡುತ್ತಾನೆ. ನಾರಾಯಣ ಹರಿ ನಾರಾಯಣ ಹರಿ ಎಂದು ಜಪಿಸುವವರು ಹರಿಭಕ್ತರ ಮನೆಯಲ್ಲಿ ಸಕಲ ಭೋಗಗಳು ಉಂಟಾಗಿ ಐಶ್ವರ್ಯವು ಬರುತ್ತದೆ. ಅಲ್ಲದೆ ಸಲೋಕಾತಿ ನಾಲ್ಕು ಮುಕ್ತಿಗಳು ವಾಸವಾಗುತ್ತದೆ. ಹರಿಸ್ಮರಣೆ ಮಾಡದೆ ಜನ್ಮವು ನರಕ ಸ್ವರೂಪವಾಗಿ ಇಂಥವರ ಮರಣದ ನಂತರ ಯಮನು ಬೀಗರಾಗಿ ಶಿಕ್ಷಿಸಲ್ಪಡುತ್ತಾನೆ. ನಾನು ಪ್ರೇಮದಿಂದ ಶ್ರೀ ಸದ್ಗುರು ನಿವೃತ್ತಿನಾಥರಿಗೆ ನಾಮವು ಎಷ್ಟು ದೊಡ್ಡದಿದೆ ಎಂದು ಕೇಳಲು ಅದು ಈ ಆಕಾಶದಿಂದ ಮೀರಿ ದೊಡ್ಡದಾಗಿದೆ ಎಂದು ಹೇಳಿದರು ಎಂದು ಶ್ರೀ ಸಂತ ಜ್ಞಾನದೇವರು ಅನ್ನುವರು. सात पांच तीन दशकांचा मेळा एकतत्वी कळा दावी हरी तैसे नव्हे नाम सर्वमार्ग वरिष्ठ तेथे काही कष्णा लगती अजप जपणे उलट प्राणाचा तेथेही मनाचा निर्धारू असे ज्ञानदेव जेणे नामे वीण व्यर्थ रामकृष्ण पंथ क्रमियेला.
ಭಾವಾರ್ಥ: ಜಗತ್ತಿನ ತತ್ವ ವಿಚಾರದಲ್ಲಿ ಶಾಸ್ತ್ರಕಾರರು ಬೇರೆ ಬೇರೆ ಅಭಿಪ್ರಾಯವನ್ನು ಉಂಟು ಮಾಡಿ ಹೇಳುತ್ತಾರೆ. ಕೆಲವರು ಈ ದೇಹವನ್ನು 7 ತತ್ವ ಎಂದರೆ ಪಂಚಮಹಾಭೂತಗಳು, ಮನಸ್ಸು, ಬುದ್ಧಿ ಎಂಬುದಾಗಿ, 5 ಪ್ರಾಣಗಳು, ಪ್ರಾಣ, ಅಪಾನ, ಸಮಾನ, ಉದಾನ ಮತ್ತು ವ್ಯಾನ, 3 ಗುಣಗಳು, ಸತ್ವ, ರಜ, ತಮ, 10 ಇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳಾದ ಕಿವಿ, ತ್ವಚ, ಕಣ್ಣು, ನಾಲಿಗೆ, ಮೂಗು ಮತ್ತು ಪಂಚ ಕರ್ಮೇಂದ್ರಿಯಗಳಾದ ಕೈ, ಕಾಲು, ಬಾಯಿ, ಗುದ, ಶಿಶ್ನ ಹೀಗೆ ಎಲ್ಲ ಕೂಡಿ 25 ತತ್ವಗಳಿಂದ ರಚನೆಯಾಗಿದೆ ಎಂದು ಹೇಳುತ್ತಾರೆ. ಆದರೆ ಇದೆಲ್ಲದರ ಸಾರ ಹರಿನಾಮ, ಹರಿಯ ಒಂದೇ ಅಧಿಷ್ಠಾನ ತತ್ವದಿಂದ ತೋರುತ್ತದೆ. ಈ ಮೇಲಿನ ತತ್ವ ವಿಚಾರ ಮಾಡುವ ಮಾರ್ಗ ಕಷ್ಟಕರವಾದದ್ದು. ಆದರೆ ನಾಮಸ್ಮರಣ ಮಾರ್ಗ ಎಲ್ಲಾ ಸಾಧನ ಮಾರ್ಗಗಳಲ್ಲಿ ಶ್ರೇಷ್ಠವಾದ ರಾಜಮಾರ್ಗವಾಗಿದೆ, ಸುಲಭವಾಗಿರುತ್ತದೆ. ನೈಸರ್ಗಿಕವಾಗಿ ಕೆಲವರು ಶ್ವಾಸದಿಂದ ತನ್ನಷ್ಟಕ್ಕೆ ತಾನೇ ನಡೆಯುವ ದಿನಕ್ಕೆ 21,600 ಸಲ ಉಸಿರು ಸೋಹಂ ಎಂಬ ಅಜಪ ಜಪವು ಸುಲಭವೆನ್ನುತ್ತಾರೆ. ಆದರೆ ಇಲ್ಲಿ ಪ್ರಾಣವು ಹಿಂದು ಮುಂದಾಗಬೇಕು. ಆಗ ಅಲ್ಲಿ ಮನಸ್ಸಿನ ಏಕಾಗ್ರತೆ ಬೇಕಾಗುತ್ತದೆ. ಈ ಶ್ರೀ ಜ್ಞಾನೇಶ್ವರ ಮಹಾರಾಜರು ತಮ್ಮ ಅನುಭವದ ರೀತಿ ಈ ರೀತಿ ಹೇಳುತ್ತಾರೆ: ಶ್ರೀಹರಿಯ ನಾಮಸ್ಮರಣೆ ಇಲ್ಲದ ಜೀವನ ವ್ಯರ್ಥವಾಗುತ್ತದೆ. ಅಂತೆಯೇ ನಾನು ರಾಮಕೃಷ್ಣರ ನಾಮಜಪದ ದಾರಿಯಲ್ಲಿ ಶ್ರಮಿಸುತ್ತೇನೆ ಎಂದು ಹೇಳುತ್ತಾರೆ. ಜಪತಪ ಕರ್ಮ ಕ್ರಿಯಾನಿಯಮ ಧರ್ಮ ಸರ್ವಗಟೆ ರಾಮ ಭಾವಶುದ್ಧ ನ ಸುಡಿರೆ ಭಾವ ಟಾಕಿರೆ ಸಂದೇಹೋ ರಾಮಕೃಷ್ಣ ಟಾಹೋ ನಿತ್ಯಪೋಡಿ. ಜಾತವಿತ ಗೋತ ಕುಳಶೀಳ ಮಾತ ಭಜಕ ತ್ವರಿತ ಭಾವನಾಯುಕ್ತ ಜ್ಞಾನದೇವ ಧ್ಯಾನಿ ರಾಮಕೃಷ್ಣ ಮನಿ ವೈಕುಂಠ ಭುವನಿ ಘರ ಕೇಲೆ. ಭಾವಾರ್ಥ: ನಾಮ ಜಪ, ತಪಶ್ಚರ್ಯ, ಕರ್ಮಾಚರಣೆ, ಪೂಜಾ ಪಾಠ, ನಿತ್ಯ ನೇಮ ಧರ್ಮ ಪಾಲನೆಯನ್ನು ಮಾಡುವುದರಿಂದ ಅಂತಃಕರಣ ಶುದ್ಧವಾಗಿ ಎಲ್ಲದರಲ್ಲಿಯೂ ಒಬ್ಬನೇ ಆದ ರಾಮಕೃಷ್ಣನು ನೆಲೆಸಿರುವನು ಎಂಬ ಶುದ್ಧ ಆತ್ಮಭಾವ ಉತ್ಪನ್ನವಾಗುತ್ತದೆ. ಸಂಶಯವನ್ನು ತೊರೆದು ಹಗಲು ರಾತ್ರಿ ಎನ್ನದೆ ರಾಮಕೃಷ್ಣ ನಾಮದ ಘೋಷಣೆಯನ್ನು ಮಾಡುತ್ತಿರು. ನಾನು ಕುಲವಂತ, ಶೀಲವಂತ, ಶ್ರೀಮಂತ ಎಂಬ ಅಭಿಮಾನವನ್ನು ಹಿಡಿಯದೆ ಶುದ್ಧ ಭಾವದಿಂದ ತೀವ್ರವಾಗಿ ಭಜನಶೀಲನಾಗು. ನನ್ನ ಧ್ಯಾನದಲ್ಲಿ ಮನದಲ್ಲಿ ರಾಮಕೃಷ್ಣ ನಾಮವೇ ಇರುವುದರಿಂದ ನಾನು ಈ ಮೃತ್ಯು ಲೋಕದಲ್ಲಿದ್ದರೂ ವೈಕುಂಠ ಲೋಕದಲ್ಲಿ ಮನೆ ಮಾಡಿಕೊಂಡಿರುವೆನೆಂದು ಶ್ರೀ ಸಂತ ಜ್ಞಾನದೇವರ ಮಹಾರಾಜರು ಹೇಳುವರು. ಜಾಣಿವ ನೇಣಿವ ಭಗವಂತಿ ನಾಹಿ ಹರಿ ಉಚ್ಚಾರಣೆ ಪಾಹಿ ಮೋಕ್ಷ ಸದಾ ನಾರಾಯಣ ಹರಿ ಉಚ್ಚಾರನಾಮಾಚ ತೇತಿ ಕಳೆಕಳಾಚರಿಗ ನಾಹಿ तेतील प्रमाण नेण वेदासी तेज जंतोसी केवी कळे ज्ञानदेव फळ नारायण पाठ सर्वत्र वैकुंठ केले असे. ಭಾವಾರ್ಥ: ಭಗವಂತನು ನಮ್ಮ ಜ್ಞಾನ ಅಜ್ಞಾನ ನೋಡುವುದಿಲ್ಲ, ಯಾವಾಗಲೂ ನಾಮೋಚ್ಚಾರ ಮಾಡುವವರಿಗೆ ಮೋಕ್ಷ ನೀಡುತ್ತಾನೆ. ನಾರಾಯಣ ಹರಿ ಎಂಬ ನಾಮೋಚ್ಚಾರ ಮಾಡುವವನು ಕಡೆ ಕಲಿಪುರುಷ ಪ್ರವೇಶವಿಲ್ಲ. ಭಗವಂತನ ಸತ್ಯ ಸ್ವರೂಪವಾದ ವೇದಗಳಿಗೂ ತಿಳಿಯುವುದಿಲ್ಲ ಎಂದಾಗ ಮಾನವರಿಗೆ ಹೇಗೆ ತಿಳಿದಿತು? ನಾರಾಯಣ ನಾಮದ ಪಠಣೆಗೈದ ಫಲವಾಗಿ ಭೂಲೋಕದಲ್ಲಿದ್ದರೂ ವೈಕುಂಠದ ಅನುಭವ ಬಂತು ಎಂದು ಜ್ಞಾನದೇವರು ಅನ್ನುವರು. ಏಕತತ್ವ ನಾಮ ದೃಢಧರಿ ಮನ ಹರಿಸೆ ಕರುಣ ಏಲ ತುಜೆ ತೇ ನಾಮ ಸೋಪರೆ ರಾಮಕೃಷ್ಣ ಗೋವಿಂದ ವಾಚ ಸದ್ಗದ ಜಪೆ ಆದಿ ನಾಮಪರಿತ ತತ್ವ ನಾಹಿರೆ ಅನ್ಯಥಾ ವಾಯಾಣಿಕ ಪಂಥ ಜಾಶಿಲಜಣಿ ಜ್ಞಾನದೇವ ಮೌನ ಜಪಮಳಾಂತರಿ ಧರೋನಿ ಶ್ರೀಹರಿ ಜಪೆ ಸದಾ.
ಭಾವಾರ್ಥ: ದೇವರ ಪ್ರಾಪ್ತಿಯ ಸಾಧನೆಗಳಲ್ಲಿ ನಾಮಸ್ಮರಣೆ ಒಂದೇ ತತ್ವದ ಮನಸ್ಸಿನಲ್ಲಿ ದೃಢವಾಗಿ ಹಿಡಿಯಬೇಕು. ಇದರಿಂದ ಶ್ರೀಹರಿಗೆ ನಿನ್ನ ವಿಷಯವಾಗಿ ಕರುಣೆ ಉಂಟಾದೀತು. ರಾಮಕೃಷ್ಣ ಗೋವಿಂದ ನಾಮವು ಸುಲಭವಾಗಿದೆ. ಇದರಿಂದ ಪ್ರೇಮದಿಂದ ಮೊದಲು ರಾಮಕೃಷ್ಣ ಗೋವಿಂದ ನಾಮವೆಂದು ಪ್ರೇಮದಿಂದ ಮೊದಲು ಸುಸ್ವರವಾಗಿ ಜಪ ಮಾಡು. ನಾಮ ಸಾಧನ ಹೊರತು ಬೇರೆ ಯಾವ ತತ್ವವೂ ಮಾರ್ಗವೂ ಸುಲಭವಿಲ್ಲ. ನಾಮಸ್ಮರಣೆ ಬಿಟ್ಟು ಇತರ ಸಾಧನೆ ಮಾರ್ಗಗಳಿಗೆ ಹೋಗಬೇಡ. ಜ್ಞಾನದೇವರು ಹರಿಪ್ರಾಪ್ತಿಯ ಇತರ ಮಾರ್ಗದ ಬಗ್ಗೆ ಮೌನ ತಾಳಿದ್ದಾರೆ ಮತ್ತು ಅಂತಃಕರಣದಲ್ಲಿ ಜಪಮಾಲೆ ಹಿಡಿದು ಮತ್ತು ಹೃದಯದಿಂದ ಶ್ರೀಹರಿಯನ್ನು ಪ್ರಕಟ ಮಾಡಿ ನಿರಂತರವಾಗಿ ಜಪ ಮಾಡುತ್ತಿರುವನೆಂದು ಜ್ಞಾನದೇವರು ಹೇಳುತ್ತಾರೆ. ಸರ್ವಸುಖ ಗೋಡಿ ಸಾಯಿಶಾಸ್ತ್ರ ನಿವಾಡಿ ರಿಕಮಾರದ ಗಟಿ ರಾಹು ನಕೋ ಲಟಿಕ ವ್ಯವಹಾರ ಸರ್ವ ಸಂಸಾರ ವಾಹಿರ ಝಾರ ಹರಿವೇಣ ನಾಮಂತ್ರ ಜಪ ಕೋಟಿ ಜೈಲ ಪಾಪ ಕೃಷ್ಣ ನಾಮ ಸಂಕಲ್ಪ ಧರೋ ನಿರಾಹೆ ನಿಜಾರುತಿ ಕಾಡಿ ಸರ್ವಮಾಯ ತೋಡಿ ಇಂದ್ರಿಯ ಸವಡಿ ಲಪೋ ನಕೋ ತೀರ್ಥರತಿ ಭಾವ ಧರಿರೆ ಕರುಣ ಶಾಂತತೆಯ ಪಾಹುಣ್ ಹರಿ ಕರಿ ಜ್ಞಾನದೇವ ಪ್ರಮಾಣ ನಿವೃತ್ತಿ ದೇವಿ ಜ್ಞಾನ ಸಮಾಧಿ ಸಂಜೀವನ ಹರಿಪಾಠ. ಭಾವಾರ್ಥ: ಹರಿನಾಮದಿಂದ ಸರ್ವಸುಖ ಆನಂದ ಇದೆ ಎಂದು ಆರು ಶಾಸ್ತ್ರಗಳು ನಿರ್ಣಯಿಸಿವೆ. ಆದ್ದರಿಂದ ನೀನು ಅರೆಗಳಿಗೆಯೂ ಕೂಡ ವ್ಯರ್ಥ ಕಳೆಯಬೇಡ. ನಾಮಸ್ಮರಣೆಯನ್ನು ಮಾಡು. ಈ ಸಂಸಾರದ ಎಲ್ಲ ವ್ಯವಹಾರಗಳು ಸುಳ್ಳು. ಹರಿಯನ್ನು ಬಿಟ್ಟು ಸಂಸಾರದಲ್ಲಿ ಅಥವಾ ಪ್ರಾಪಂಚಿಕವಾಗಿ ಮುಳುಗಿ ಆಯುಷ್ಯ ಕಳೆಯುವುದರಿಂದ ಜನನ ಮರಣ ಬಂದು ಹೋಗುವಿಕೆ ವ್ಯರ್ಥವಾಗುವುದು. ರಾಮಕೃಷ್ಣ ನಾಮದ ದೃಢ ಸಂಕಲ್ಪ ಮಾಡು. ನಾಮಂತ್ರ ಜಪಿಸು. ಇದರಿಂದ ಕೋಟಿ ಕೋಟಿ ಪಾಪಗಳು ನಾಶವಾಗುವವು. ಮಾಯಾ ಪ್ರಪಂಚವನ್ನು ತೊರೆದು ಸಚ್ಚಿದಾನಂದ ಸ್ವರೂಪನಾದ ಪರಮಾತ್ಮನನ್ನು ಆತ್ಮನಲ್ಲಿರುವನೆಂಬುದನ್ನು ನಿಜವೃತ್ತಿಯನ್ನು ಪ್ರಕಟಿಸು. ಇಂದ್ರಿಯಗಳಿಗೆ ಅಧೀನನಾಗಿ ವಿಷಯ ಸುಖದಲ್ಲಿ ಮುಳುಗಬೇಡ. ತೀರ್ಥ ವ್ರತ ನಿಯಮಗಳನ್ನು ಮನಸ್ಸಿಟ್ಟು ಮಾಡು. ಶ್ರೀಹರಿಯು ಶಾಂತಿದೆಗಳಿದ್ದಲ್ಲಿ ಬರುವನು. ಆದ್ದರಿಂದ ನೀನು ಶಾಂತಿದೆಗಳುಳ್ಳವನಾಗು. ಶ್ರೀ ಸದ್ಗುರು ನಿವೃತ್ತಿ ದೇವರು ಹೇಳುವ ಹರಿಪಾಠದ ಸಂಜೀವನಿ ಸಮಾಧಿ ಸುಖವು ಸಿಗುವುದು. ನಾನು ಸ್ವತಃ ಹರಿಪಾಠದ ಪಾರಾಯಣ ಮಾಡುತ್ತಾ ಸಮಾಧಿ ಸುಖವನ್ನು ಅನುಭವಿಸುತ್ತಿದ್ದೇನೆ ಎಂದು ಹೇಳಿದರು. ಇಂತಹ ನಿಜ ಜ್ಞಾನವನ್ನು ಸದ್ಗುರು ಕೊಟ್ಟಿದ್ದರಿಂದ ಸಮಾಧಿಯ ಸಂಜೀವನವಾಗಿದೆ ಹರಿಪಾಠ ಎಂದು ಜ್ಞಾನದೇವರು ಪ್ರಮಾಣ ಮಾಡಿ ಹೇಳುತ್ತಾರೆ.